Hello guys, welcome back to my YouTube channel. So ಇವತ್ತಿನ ವಿಡಿಯೋ ಬಂದು ನಾನು ಸಂಕ್ರಾಂತಿ ಹಬ್ಬಕ್ಕೆ ಒಂದು makeup ಶೂಟ್ನ ಮಾಡಿಸ್ತಾ ಇದ್ದೀನಿ. ಸೊ ಅದರದ್ದು ಮೇಕಿಂಗ್ ವಿಡಿಯೋ ಹಾಗೇ ನಾನು ಹೇಗೆಲ್ಲ ರೆಡಿ ಆಗ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋದಲ್ಲಿ ನಾನು ಮಾಡ್ಕೊಳ್ಳೋ ಮೇಕಪ್ಪಿಂತ ನಿಮಗೆ ಇದನ್ನು ಬ್ರೈಡಲ್ makeup ಕೂಡ ಯೂಸ್ ಮಾಡ್ಬೋದು. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ. ಸೊ ಇವಾಗ makeup ಸ್ಟಾರ್ಟ್ ಮಾಡೋಣ. ಈ makeup ಬಂದು ನಿಮಗೆ ಬ್ರೈಡಲ್ makeup ಕೂಡ ಯೂಸ್ ಆಗುತ್ತೆ. ಸೊ ಯಾಕಂದರೆ ಅದೇ ಪ್ರಾಡಕ್ಟ್ಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದೀನಿ. ಸೊ ಯಾವ್ದ್ಯಾವುದು ಅಂತ ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಹಾಗೆ ನಾನು ಈಗ ಈಗ ಆಲ್ರೆಡಿ ನಾನು ಡ್ರೆಸ್ನ ವೇರ್ ಮಾಡಿದ್ದೀನಿ, ನಾನು ಲೆಹೆಂಗಾನ ವೇರ್ ಮಾಡಿದ್ದೀನಿ. ಸೊ ಲೆನ್ಸ್ ಕೂಡ ಆಲ್ರೆಡಿ ವೇರ್ ಮಾಡಿದ್ದೀನಿ. ಹೇರ್ ಸ್ಟೈಲ್ ಕೂಡ ಈ ರೀತಿ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟೇಷನ್ ತಕ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಟ್ರೆಡಿಷ್ನಲ್ ಲುಕ್ಕಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಓಕೆ, ನಾನು ಸ್ವಲ್ಪ ಟ್ಯಾನ್ ಆಗಿಬಿಟ್ಟಿದ್ದೀನಿ because pre wedding ಶೂಟ್ಗೆ ಹೊನ್ನಾವರ ಹೋಗಿದ್ವಿ. ಸೊ ಅಲ್ಲಿ ಬಿಸಿಲು ತುಂಬ ಇತ್ತು, ನನಗೆ ಯಾವುದೇ ಟೈಮ್ ಸಿಗಲಿಲ್ಲ. ಹತ್ತಿರದಲ್ಲೇ ಹಬ್ಬ ಇರೋದ್ರಿಂದ ನನಗೆ ಟೈಮ್ ಸಿಗಲಿಲ್ಲ ಟ್ಯಾನ್ ಪ್ಯಾಕ್ ಆಗಲಿ ಏನಾದರೂ ಹಾಕ್ಕೊಳ್ಳೋಕ್ಕೆ. ಸೊ ನೆಕ್ಸ್ಟ್ ನಿಮ್ಗೆ ಡಸ್ಕಿ ಸ್ಕಿನ್ಗೂ ಇದು ತುಂಬ ಯೂಸ್ ಆಗುತ್ತೆ. ಸೊ ನೋಡ್ಕೊಳ್ಳಿ. ಸೊ ಫಸ್ಟ್ ನಾವು ಫೇಸಿಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು ಕ್ಲೆನ್ಸಿಂಗ್ ಆದಮೇಲೆ, ಓಕೆನಾ? ಸೊ ನಾನು ಇಲ್ಲಿ ಬಂದು ಈ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ತುಂಬ ಒಳ್ಳೆ ಪ್ರಾಡಕ್ಟ್ ಇದು ಫೇಸಿಗೆ. ಇದು dry skin to normal skin ಟೋನ್ಗೆ ತುಂಬ ಗುಡ್ ರಿಸಲ್ಟ್ ಕೊಡುತ್ತೆ. ಸೊ ಓಕೆ, ನಾನೀಗ ಆಲ್ರೆಡಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, moisturiser is very important to skin, first skin prep ಮಾಡ್ಕೋವಾಗ. So next ನಾನು ಯೂಸ್ ಮಾಡ್ತಿರೋದು ಹೈಡ್ರಾ ಗ್ರಿಪ್ ಪ್ರೈಮರ್ ಅಂತ ನಾನು ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ. Because ಇದು ಮೆಕ್ಸೈಮ್, ಅದು ತುಂಬ ಚೆನ್ನಾಗಿದೆ. ಸೊ ಟ್ರೈ ಮಾಡಿ. ಏನಂತ ಅಂದರೆ ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಸ್ವೆಟ್ ಆದರೂ ಈಸಿಯಾಗಿ ನಮಗೆ makeup ಹೋಗಲ್ಲ. ಸೊ ಆ ಇಂಟೆನ್ಷನಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. Because shoot ಮಾಡಬೇಕಾದ್ರೆ ಲೈಟ್ ಬೆಳಕಿಂದಾಗಿ ನಾವು ಸ್ವೆಟ್ ಆಗಿಬಿಟ್ಟು makeup ಚಿಪ್ಡ್ ಔಟ್ ಆಗಿಬಿಡುತ್ತೆ. ಸೊ ಆ ಇಂಟೆನ್ಷನಿಂದ ನಾನು makeup ಚಿಪ್ಡ್ ಔಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಪ್ರೈಮರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಮೆಕ್ಸೈಮಾ ಅವ್ರದ್ದು Hydra Grip primer. So next ನಾನು ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತೀನಿ. ಡರ್ಮಾದಲ್ಲಿ ನಾನು ಕಲರ್ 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 ಕರೆಕ್ಟರ್ನ ಆರೆಂಜ್ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಡೈರೆಕ್ಟಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಡಾರ್ಕ್ ಸ್ಕಿನ್ ಎಲ್ಲಿದೆ, ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಅಂತ ಅನಿಸುತ್ತೋ ಅಲ್ಲೆಲ್ಲ ನಾನು ಇದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಅಪ್ಲೈ ಮಾಡಿ ಟ್ಯಾಪ್ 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 ಮಾಡ್ಕೋಬೇಕಾಗತ್ತೆ. ಸೊ ಓಕೆ, ನೋಡಿ ನನಗೆ ಕಲೆಕ್ಟ್ ಕರೆಕ್ಟಿಂಗ್ ಆಗಿದೆ. ಆರೆಂಜ್ ಕಲರ್ ಕರೆಕ್ಟರ್ನ ನಾನು ಯೂಸ್ ಮಾಡಿದ್ದೀನಿ. ಸೊ ಮುಂಚೆ ಇದ್ದಿದ್ದ ಸ್ಕಿನ್ಗೂ ಈಗಲೂ ಹೇಗೆ ಕಾಣಿಸ್ತದೆ ಅಂತ ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಾ. So next I I am go with the directly foundation. Foundation ನಾನು ಇಲ್ಲಿ ಅಫ್ಲೈಸಾ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಈ ಒಂದು ಪ್ರಾಡಕ್ಟ್ ನಿಮ್ಮ ವ್ಯಾನಿಟಿ ಇಲ್ಲ ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಫ್ಲೈಸಾ ಅವ್ರದ್ದು. ಸೊ ಇದರಲ್ಲಿ ನಾನು ಶೇಡ್ ಬಂದು ಝೀರೋ ಸಿಕ್ಸ್ ಡಾರ್ಕ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇದರಲ್ಲಿ ಫೇರ್ ಟೋನ್ನ ಯೂಸ್ ಒಂದು ಡ್ರಾಪು ಯೂಸ್ ಮಾಡ್ತೀನಿ. ಈ ತ್ರೀ ಡ್ರಾಪ್ಸ್ ತೊಗೊಂಡ್ರೆ ಇದರಲ್ಲಿ ಒನ್ ಡ್ರಾಪ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಇದು ತ್ರೀ ಟು ಒನ್ ರೇಷಲ್ಲಿ ನಾನು ತೊಗೊತಾ ಇದ್ದೀನಿ. ಅಂದರೆ ಡಾರ್ಕ್ ಟೋನ್ನ ತ್ರೀ ಪಾಯಿಂಟ್ ತೊಗೊಂಡ್ರೆ ಅದರಲ್ಲಿ ಒನ್ನಷ್ಟು ವೈಟ್ ಶೇಡ್ನ ತೊಗೊಂಡಿದ್ದೀನಿ. ನಮಗೆ ಜನ್ರಲಿ ಎಲ್ಲ ಪ್ರಾಡಕ್ಟಲ್ಲೂ ಪರ್ಫೆಕ್ಟ್ ಸ್ಕಿನ್ ಟೋನ್ ಅನ್ನೋದು ಸಿಗೋದಿಲ್ಲ. ಸೊ ಈ ಥರ ನಾವು ಡಾರ್ಕ್ ಸ್ಕಿನ್ಗೂ ಫೇರ್ ಸ್ಕಿನ್ ಟೋನ್ಗೂ ಮಿಕ್ಸ್ ಮ್ಯಾಚ್ ಮಾಡೋದನ್ನು ತಿಳ್ಕೊಬೇಕಾಗತ್ತೆ. ಸೊ ನಾನು ಇದನ್ನು ಕಂಪ್ಲೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಈ ಶೇಡ್ ಕಾಣಿಸ್ತಾ ಇದೆ ಈಗ. ಸೊ ಇದನ್ನು ನಾನು ಅಪ್ಲೈ ಮಾಡ್ತೀನಿ ಫೇಸ್ಗೆ. ಸೊ ನೋಡಿ, ಈ ಥರ ಕಂಪ್ಲೀಟಾಗಿ ಒಂದು ಪಾರ್ಟ್ ಆದಮೇಲೆ ಇನ್ನೊಂದು ಪಾರ್ಟಿಗೆ ಹೋಗ್ಬೇಕಾಗತ್ತೆ. ಸೊ ಈ ಥರ ಅಪ್ಲೈ ಮಾಡ್ಕೊಳ್ಬೇಕು. ಸ್ಮಾಲ್ ಬ್ರಷ್ ಅಥವಾ ನಿಮಗೆ ನನಗೆ ಇದೇ ಕಂಫರ್ಟಬಲ್. ಸೊ ನಾನು ಇದರಲ್ಲಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಅಪ್ಲೈ ಮಾಡಿಕೊಂಡು ಲೈಕ್ ಇದನ್ನು ಕೂಡ ನಾವು ಟ್ಯಾಪ್ ಟ್ಯಾಪ್ ಮಾಡಬೇಕಾಗತ್ತೆ. ಸೊ ನೋಡಿ, ನಾನು ಫೋಟೋ ಶೂಟ್ ಮಾಡಿಸ್ತಿರೋದ್ರಿಂದ ನನಗೆ ಸ್ವಲ್ಪ ಫೇರ್ ಟೋನೇ ಬೇಕಾಗುತ್ತೆ. ಸೊ ಇದು ಯಾವುದೇ ಫಂಕ್ಷನ್ಗಾಗಲಿ ನಾನು ಜಾಸ್ತಿ makeup ಈ ಥರ ಪ್ರಿಫರ್ ಮಾಡಲ್ಲ. ಸೊ ಇದು ಬ್ರೈಡಲ್ makeup ತುಂಬ ಯೂಸ್ ಆಗುತ್ತೆ. ಸೊ ಈ ಥರ ಅಂದರೆ ತುಂಬ ಶೇಡು ನಾನು ತುಂಬ ಲೈಟರ್ ಏನೂ ತೊಗೊಂಡಿಲ್ಲ. ಸೊ ಇದು ಓಕೆ. ಸೊ ನೋಡಿ, ಈ ಕಡೆದಕ್ಕೂ ಈ ಕಡೆದಕ್ಕೂ ತುಂಬ ಏನು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ, ಅಷ್ಟೊಂದು ಕಾಣಿಸ್ತಿಲ್ಲ. ಸೊ ಈ ಥರ ಕಂಪ್ಲೀಟಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಸೊ ಒಂದೊಂದೇ ಪಾರ್ಟ್ ಆದಮೇಲೆ ನೀವು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಶೇಡನ್ನು ಅಪ್ಲೈ ಮಾಡಬೇಕಾಗತ್ತೆ.
ಓಕೆ, ಈ ಥರ ಸಿ ಸಿ the difference ಈ ಕಡೆಗೂ ಈ ಕಡೆಗೂ. ತುಂಬ ಫೇರು ಏನು ನಾನು ತೊಗೊಂಡಿಲ್ಲ, ಓಕೆನಾ? ಈಗ ನಾನು ಕಂಪ್ಲೀಟ್ ಫೇಸ್ ಆ್ಯಂಡ್ ನೆಕ್ಕಿಗೆ ನಾನು ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಐಗೂ ಕೂಡ ನಾನು ಇದೇ ಶೇಡನ್ನ ಯೂಸ್ ಮಾಡಿದ್ದೀನಿ, ಓಕೆನಾ? ಸೊ ಇದನ್ನು ನಮ್ಮದು ಬೇಗ ಬೇಗ ಸ್ವಲ್ಪ ಸ್ವಲ್ಪ ಪಾರ್ಟಿಗೆ ಅಪ್ಲೈ ಮಾಡಿಕೊಂಡು ಬ್ಲೆಂಡ್ ಮಾಡ್ಕೊಬಿಡ್ಬೇಕಾಗತ್ತೆ. Because ಏನಕ್ಕೆ ಅಂತಂದರೆ ಬೇಗ ಡ್ರೈ ಆಗಿಬಿಡುತ್ತೆ ಇದು. ಸೊ ಅದರಿಂದ ನೀವು ಇದನ್ನು ಸ್ವಲ್ಪ ಸ್ವಲ್ಪನೇ ಹಚ್ಕೊಂಡು ನೀವು ಬ್ಲೆಂಡ್ ಮಾಡ್ಕೋಬೇಕು, ಓಕೆನಾ? ಸೊ ಈಗ ನಾನು ಬಂದು ಕನ್ಸೀಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಶಾಪರಲ್ ಬ್ರ್ಯಾಂಡ್ದು ಕನ್ಸೀಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೈಲೈಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ನೋಡಿ ಈ ರೀತಿ ಚಿನ್ಗೆ, ಮೌತ್ ಮೇಲೆ, ನೋಸ್ ಸೆಂಟರ್ ಪಾರ್ಟಲ್ಲಿ, ಹಾಗೆ ಫೋರ್ಹೆಡಲ್ಲಿ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅಂಡರ್ I ಕೂಡ ಅಪ್ಲೈ ಮಾಡ್ಕೋಬೇಕು, because dark circle ಇರುತ್ತೆ, ಡಾರ್ಕ್ ಸ್ಪಾಟ್ಸ್ ಇರುತ್ತೆ, ಐ ಕೆಳಗಡೆ ತುಂಬ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಅಂಡರ್ I ಕೂಡ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋಣ. ತುಂಬ ಏನು ನೆಸೆಸಿಟಿ ನನಗಿಲ್ಲ, ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟೀಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂದಿದು ಕರ್ಲಿ ಹೇರ್ಸು. ಸೊ ವಿಡಿಯೋದಲ್ಲಿ ನನ್ನ ಮಗ ಇದ್ದಾನೆ, ಅವನು ಮಾತಾಡ್ತಾ ಇದ್ದಾನೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಸೊ ದಯವಿಟ್ಟು ಕ್ಷಮೆ ಇರಲಿ. ಸೊ ನೆಕ್ಸ್ಟ್ ಅದರಲ್ಲಿ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಕರೆಕ್ಟ್ ಮಾಡ್ಕೊತೀನಿ. ಸೊ ಓಕೆ, ಸೊ ಈ ಪಾರ್ಟ್ಗೂ ಕೂಡ ನಾವು ಅಪ್ಲೈ ಮಾಡ್ಕೋಬೋದು ಕರೆಕ್ಟರ್ನ, ಬಟ್ ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ಳಲ್ಲ, because ನಾನು ಕೆನ್ನೆಲಿ ಏನೂ ಆ ಥರ ಕಲರ್ ಡಿಫ್ರೆನ್ಸಸ್ ಇಲ್ಲ. ಸೊ ಹಾಗಾಗಿ ನೋಡಿ, ಸೊ ತುಂಬ ನೀಟಾಗಿ ಬ್ಲೆಂಡ್ ಮಾಡಿದ್ನಿ. ಸೊ ಈ ರೀತಿ ನಾವು ಎಷ್ಟು ಕ್ಲೀನಾಗಿ ಬೆಂಡ್ ಬ್ಲೆಂಡ್ ಮಾಡ್ತೀವೋ ನಮ್ಮ ಫೇಸಿಗೆ makeup ಅಷ್ಟೇ ನೀಟಾಗಿ ಕೂರುತ್ತೆ. ಸೊ ಇದು ಒಂದು ಟ್ರಿಕ್. ನೆಕ್ಸ್ಟು ಬಂದು ನಾನು ಡೈರೆಕ್ಟಾಗಿ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ನಾನು ಫಾರ್ ಎವರ್ ಫಿಫ್ಟಿ ಟು ಅವ್ರದ್ದು ಶೇಡ್ ಬಂದು ಝೀ ಡಬಲ್ ಝೀರೋ ಫೋರ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಶೇಡ್ನ ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಎಲ್ಲ ಕಡೆ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಎಕ್ಸ್ಪೆಕ್ಟ್ ನಾನು ಕೆನ್ನೆ ರೋಸ್ನ ಅಂದರೆ ಬ್ಲಷ್ನ ಅಪ್ಲೈ ಮಾಡೋ ಏರಿಯಾದಲ್ಲಿ ಬಿಟ್ಟು ಬೇರೆ ಎಲ್ಲ ಕಡೆನೂ ಕಾಂಪ್ಯಾಕ್ಟ್ ಪೌಡರ್ನ ಈ ರೀತಿ ಟ್ಯಾಪ್ ಮಾಡ್ಕೊತಾ ಇದ್ದೀನಿ, ಪೌಡರ್ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಲೂಸ್ ಪೌಡರ್ನ ಯೂಸ್ ಮಾಡ್ತಾ ಇಲ್ಲ, ಯಾಕೆಂದರೆ ನೆಸೆಸಿಟಿ ಇಲ್ಲ ಅನ್ನೋ ಕಾರಣಕ್ಕೆ. ಸಾಕು ಅಂತ ಅನಿಸುತ್ತೆ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಬ್ಲಷ್ನ, ಲಿಕ್ವಿಡ್ ಬ್ಲಷ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಕಾಂಬೋ ಪ್ಯಾಕೇಜ್ ಆಗಿರುತ್ತೆ, ಹೆಚ್ ಡಿ ಪ್ಯಾಲೆಟ್ದು ಪ್ಯಾಲೆಟ್ ಇದು. ಸೊ ಇದು ಫಾರ್ ಎವರ್ ಫಿಫ್ಟಿ ಟು ಅವ್ರದ್ದೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಯೂಶ್ವಲಿ ನಾವು ಡಸ್ಕಿ ಸ್ಕಿನ್ನಿಗೆ ಡಾರ್ಕ್ ಶೇಡ್ನೇ ಯೂಸ್ ಮಾಡಬೇಕು, ಲೈಟರ್ ಶೇಡ್ ಯೂಸ್ ಮಾಡಬಾರ್ದು. ಸೊ ಇದು ನನಗೆ ಇಷ್ಟು ಸಾಕು ಅನಿಸುತ್ತೆ, because ನಾನು ಬ್ಲಷ್ ಕೂಡ ಅಪ್ಲೈ ಮಾಡ್ತೀನಿ. ಸೊ ಈ ಜಾನಲ್ಲಿ ಈಸಿಯಾಗಿ ಹ್ಯಾಂಡಲ್ ಕೂಡ ಅಪ್ಲೈ ಮಾಡ್ಕೋಬೋದು. ಈಸಿಯಾಗಿ ಹೇಗೆ ಮೇಕಪ್ ಮಾಡೋದು ಅನ್ನೋದು ಇದರಲ್ಲಿ ತಿಳ್ಕೊಬೋದು ನೀವು. ಒಂದು ಸ್ವಲ್ಪ ನೋಸ್ಕೊಂಡು ಮತ್ತು ಈ ಪಾರ್ಟಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಓಕೆ, ನೋಡಿ, ನಾನು ಯೂಶ್ವಲಿ ಮೇಕಪ್ನ ಐಯಿಂದನೇ ಸ್ಟಾರ್ಟ್ ಮಾಡೋದು ಬ್ರೈಡ್ಸ್ಗೆಲ್ಲ, ಬಟ್ ನಾನು ಲಾಸ್ಟಲ್ಲಿ I ಮೇಕಪ್ನ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ನಾನು ಐಬ್ರೋ ಫಿಲ್ ಮಾಡ್ಕೊತಾ ಇದ್ದೀನಿ. ನಂದು ಆಲ್ರೆಡಿ ಡಾರ್ಕಾಗೆ ಮತ್ತು ತಿಕ್ಕಾಗೆ ಇದೆ, ಸೊ ಸ್ವಲ್ಪ ಇದು ಮಾಡ್ಕೋತೀನಿ, ತುಂಬ ಡ್ರಾಮ್ಯಾಟಿಕ್ಕಾಗಿ ಬೇಡ ಅನ್ನೋ ರೀಸನ್ಗೆ. ಫೇಸಲ್ಲಿ ನಾನು ಮೇಕಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೂ ನೋಡಿ, ಈ ಕಡೆ ಇದಕ್ಕೂ ಈ ಕಡೆ ಇದಕ್ಕೂ ಡಿಫ್ರೆನ್ಸು. ಮೇಕಪ್ಪಲ್ಲಿ ಮೇಕಪ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವು ನೋಡಿದ್ದೀರಾ, ಈಗ ನೋಡ್ತಾ ಇದ್ದೀರಾ ಡಿಫ್ರೆನ್ಸಸ್ ಹೇಗಿದೆ ಅಂತ. ನಾನು ಆ್ಯಕ್ಚುಲಿ ತುಂಬ ನ್ಯಾಚುರಲ್ ಮೇಕಪ್ನೇ ಪ್ರಿಫರ್ ಮಾಡೋದು, ಡ್ರಾಮ್ಯಾಟಿಕ್ಕಾಗಿ ಇದ್ರೆ ನನಗೆ ಇಷ್ಟ ಆಗಲ್ಲ ಪರ್ಸ್ನಲಿ.
ನಾನು ತುಂಬ ಸಿಂಪಲಾಗಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ, ಬಟ್ ಶೂಟ್ಗೋಸ್ಕರ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಡಸ್ಕಿ ಸ್ಕಿನ್ ಆಗಿರೋದ್ರಿಂದ ಈ ನಾನು makeup ಕಲೀದೇ ಇದ್ದಿದೆ. ಬಿಫೋರ್ ನನಗೆ ಗೊತ್ತಿರೋ makeup ಆರ್ಟಿಸ್ಟ್ ಆಗಿರೋ ನಮಗೆ ಹುಡ್ಕೋದಕ್ಕೆ ಕಷ್ಟ ಆಗ್ತಿತ್ತು. ಬಟ್ ಯಾರೂ ಅಷ್ಟು ಇಲ್ಲಿವರೆಗೂ ನನಗೆ ಬೇರೆಯವರು ಚೆನ್ನಾಗಿ ಮಾಡಿದ್ದೇ ಇಲ್ಲ. ಸೊ ನಾನು makeup ಕಲಿತ ಮೇಲೆ ನನಗೆ ಪರ್ಸ್ನಲಿ makeup ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಹೀಗೆ ಇನ್ಸಿಡೆನ್ಸ್ಗಳು ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಈಗ ನಾನು ಐ ಪಾರ್ಟಿಗೆ ಬರ್ತೀನಿ. ಸೊ I shades ನಾನು ಫಾರ್ ಎವರ್ ಫಿಫ್ಟಿ ಟಿ ಫಿಫ್ಟಿ ಟು ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾಲೆಟು ತುಂಬ ಚೆನ್ನಾಗಿರುತ್ತೆ. ಫಾರ್ ಎವರ್ ಫಿಫ್ಟಿ ಟು ಕೂಡ ಬಜೆಟಲ್ಲಿ ನಿಮಗೆ ಸಿಗುತ್ತೆ. ಇದು ಅರೌಂಡ್ ಒಂದು two point five three something ಒಳಗಡೆನೆ ನಿಮಗೆ ಸಿಕ್ಬಿಡುತ್ತೆ. ಸೊ ಇದು ಕೂಡ ನಾವು ಡಾರ್ಕ್ ಶೇಡ್ನೇ ಯೂಸ್ ಮಾಡಬೇಕು. ಲೈಟರ್ ಶೇಡು ನಮ್ಮ ಡಾರ್ಕ್ ಸ್ಕಿನ್ ಟೋನ್ಗೆ ಸೆಟ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ಕಲರ್ನ ಚೂಸ್ ಮಾಡ್ತಾಯಿದ್ದೀನಿ. ಲೈಟಾಗಿ ಐಗೆ ಬ್ಲೆಂಡ್ ಮಾಡ್ತೀನಿ. ನಾವು ಡಾರ್ಕರ್ ಶೇಡ್ ತೊಗೊಂಡ್ರೂ ಕೂಡ ನಾವು ಬ್ಲೆಂಡ್ ಮಾಡ್ತಾ ಮಾಡ್ತಾ ಅದು ಲೈಟ್ ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ನಾವು ಜಾಸ್ತಿ ಡಂಪ್ ಮಾಡಿಬಿಟ್ಟಿದ್ದೀವಿ ಅಂತ ಅಂದರೂ ಕೂಡ ಅದನ್ನು ಬ್ಲೆಂಡ್ ಮಾಡಿದಷ್ಟು ಅದು ಲೈಟರ್ ಆಗುತ್ತೆ. ಓಕೆ, ಈ ಎಡ್ಜ್ ಕಾರ್ನರ್ಗೆ ನಾನು ಬ್ರೌನ್ ಶೇಡ್ನ ಸ್ವಲ್ಪ ಡಿಪ್ ಮಾಡಿಕೊಂಡು ಎಡ್ಜ್ ಕಾರ್ನರ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಓಕೆ, ಸೊ ನೆಕ್ಸ್ಟ್ ನಾನು ಫಿಂಗರೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಗೋಲ್ಡ್ ಶೇಡ್ನ ನಾನು ಸ್ವಲ್ಪ ಸ್ವಲ್ಪ ತಗೊಂಡು ಸೆಂಟರ್ ಪಾರ್ಟ್ಗೆ ಹ್ಯಾಂಡಲ್ಲಿ ಸ್ವಲ್ಪ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ. ಸೊ ಮೇಲೆಲ್ಲ ಪೀಚ್ ಕಲರೇ ಇದೆ, ಇದ್ರ ಒಳಗಡೆ ಫುಲ್ಲು ನಾನು ಸ್ವಲ್ಪ ಶಿಮ್ಮರ್ ಟೈಪು ಇರುವಂತಹ ಗೋಲ್ಡ್ ಶೇಡ್ನ ಹಾಕ್ಕೊತೀನಿ ನೋಡಿ.
ನನಗೇನೋ ಸಾಕು ಅನಿಸುತ್ತೆ. ಓಕೆ, ಎರಡು ಐಗೂ ಅಪ್ಲೈ ಆಯಿತು. ಸೊ ವಿಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ನಾನು ಒಂದು ಕಡೆ ತೋರಿಸಿದೆ, ಇನ್ನೊಂದು ಕಡೆ ತೋರಿಸ್ತಿಲ್ಲ. Because ತುಂಬ ಲೆಂತಿ ಆದರೆ ನಿಮಗೂ ನೋಡೋದಕ್ಕೂ ಕಷ್ಟ ಆಗುತ್ತೆ. ಸೊ that's why ನಾನು ತುಂಬ ಲೆಂತಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿಲ್ಲ. ಸೊ ಈ ರೀತಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದು ನಾನು ಕಾಜಲ್ನ ಅಪ್ಲೈ ಮಾಡ್ತಿದ್ದೀನಿ. ರಿನೆ ಅವ್ರದ್ದು ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ಡ್ರ್ಯಾಗ್ ಪ್ರೂಫು ಕೂಡ ಇದು. ಈ ರೀತಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ತುಂಬ ಡಾರ್ಕಾಗಿ ಏನು ಅಪ್ಲೈ ಮಾಡ್ಕೊಳ್ಳೋದಿಲ್ಲ ಕಾಜಲ್ನ. ಸೊ ಅದಕ್ಕೆ ಸಿಂಪಲಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬಂದು ನಾನು I ಲೈನರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದು ನಾನು ರಿನೆ ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ತುಂಬ ಹೆವಿಯಾಗೂ ಏನು ಅಪ್ಲೈ ಮಾಡ್ಕೊಂಡಿಲ್ಲ ನಾನು, ಓಕೆನಾ? ಕರೆಂಟ್ ಬೇರೆ ಹೋಗ್ಬಿಡ್ತು ಗೈಸ್. ನಮ್ಮ ಮನೇಲಿ ಯು ಪಿ ಎಸ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ವೀಡಿಯೋ ಕ್ಲಾರಿಟಿಲಿ ಏನಾದರೂ ಸ್ವಲ್ಪ ಇದಾದರೆ. ಓಕೆ, ಕಾಜಲ್ದಾಯಿತು ಮತ್ತು ಐಲೈನರ್ದು ಆಯಿತು. ಸೊ ನೆಕ್ಸ್ಟು ಬಂದು ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಿದ್ದೀನಿ. ಯೂರೋಪ್ ಗರ್ಲ್ ಅವ್ರದ್ದು ಲಿಪ್ಸ್ಟಿಕ್ ಪ್ಯಾಲೆಟ್ನ ಯೂಸ್ ಮಾಡ್ತಿದ್ದೀನಿ. ಸೊ ನಾನು ಇದರಲ್ಲಿ ಈ ಶೇಡ್ನ ಯೂಸ್ ಮಾಡ್ತಿದ್ದೀನಿ. ಲಿಪ್ಸ್ಟಿಕ್ಸ್ನೂ ಅಷ್ಟೇ, ನಾವು ತುಂಬ ನ್ಯೂ ಶೇಡ್ನ ಯೂಸ್ ಮಾಡಿದ್ರೆ ನಿಜವಾಗ್ಲೂ ಲುಕ್ ಕಾಣಲ್ಲ. ಸೊ ಆಲ್ಮೋಸ್ಟ್ ಡಾರ್ಕ್ ಕಲರ್ಸ್ನೇ ಯೂಸ್ ಮಾಡಿ, ಮೆರೂನ್. ಸೊ ಈ ಟೈಪಲ್ಲಿ ಏನಂದರೆ ಕೆಲವರು ನೋಡ್ತೀವಿ ವಿಡಿಯೋದಲ್ಲಿ, ವಿಡಿಯೋದಲ್ಲಿ ಅಷ್ಟೇ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ರಿಯಲ್ಲಾಗಿ ಮುಖ ನೋಡೋಕ್ಕೆ ಆಗಲ್ಲ, ಫುಲ್ ಡಿಫ್ರೆಂಟಾಗಿ ಕಾಣಿಸ್ತಿರುತ್ತೆ. ಲಿಪ್ಸ್ಟಿಕ್ ಹಚ್ಚಾದ್ಮೇಲೆ ಕರೆಂಟ್ ಬಂತು ಗೈಸ್. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ. ಅಷ್ಟು ಬಂದು ನಾನು ಅಪ್ ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಲ್ಯಾಶಸ್ ಯೂಸ್ ಮಾಡ್ತಾಯಿಲ್ಲ ಇಲ್ಲಿ.
ಸೊ ನೆಕ್ಸ್ಟ್ ಬಂದು ಟಚ್ ಬ್ಲಷ್ ಪ್ಯಾಲೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ, ಈಗ ಆಲ್ರೆಡಿ ಅದಿದೆ ಲಿಕ್ವಿಡ್ ಬ್ಲಷು, ಸೊ ಸ್ವಲ್ಪ ಲೈಟ್ ಟಚ್ ಕೊಟ್ಕೊಂಡು ಸಿ ಸಿ ಈ ಕಡೆದಕ್ಕೂ ಈ ಕಡೆದು ನಾವು ಅಪ್ವರ್ಡಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ ಬ್ಲಷ್ನ. ಸೊ ಓಕೆ, ಈ ಥರ ಕಾಣಿಸ್ತಾ ಇದ್ದೀನಿ. ನನಗಿಷ್ಟೇ ಸಾಕು ಅಂತ ಅನಿಸುತ್ತೆ. ಸೊ ನೆಕ್ಸ್ಟು ನಾನು ಯೂಸ್ ಮಾಡ್ತಾ ಫೈನಲ್ ಪ್ರಾಡಕ್ಟ್ ಯಾವುದಪ್ಪ ಅಂತಂದರೆ ಟಡಾ. ಸೊ ಇದು ಬಂದು ರೀಕಾರ್ಡ್ ಅವ್ರದ್ದು makeup ಫಿಕ್ಸಿಂಗ್ ಸ್ಪ್ರೇ. ಸೊ ಇದನ್ನು ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಇದು ಈಗ ಡ್ರೈ ಆಗಬೇಕು. ನನ್ನ ಹತ್ರ ಮಿನಿ ಫ್ಯಾನ್ ಇದೆ, ಬಟ್ ಚಾರ್ಜ್ ಹೊರ್ಟೋಗ್ಬಿಟ್ಟಿದೆ. ಆ್ಯಸ್ it is ಹೇಳಬೇಕು. ನಾನಿಲ್ಲಿ ಲ್ಯಾಶಸ್ ಕೂಡ ಯೂಸ್ ಮಾಡ್ತಿಲ್ಲ, because ನನ್ನ ಹತ್ರ ಖಾಲಿಯಾಗಿದೆ. ಇನ್ವೆಸ್ಟ್ಮೆಂಟ್ ಏನು ಬೇಡ ಈಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಮುಂದೆ ತೊಗೋಬೇಕು, ಆರ್ಡರ್ಸ್ ಎಲ್ಲ ಇದೆ, ತೊಗೊಳ್ಳೋಣ, ಈಗೇನು ಬೇಡ ಸದ್ಯಕ್ಕೆ ಅನ್ನೋ ಅನ್ನಿಸ್ತು. ಸೊ ಇಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಪಾರ್ಟ್ ಬಂದು ಟಡ ಬಿಂದಿ. ಸೊ ಇದು ನನಗೆ ತುಂಬ, ನಾನು ಯಾವಾಗಲೂ ಚಿಕ್ಕದೇ ಇಟ್ಟ ರೂಢಿ, ಬಟ್ ಇದು ಸ್ವಲ್ಪ ದೊಡ್ಡದಾಗೇ ಇದೆ. ನೋಡೋಣ ಹೇಗೆ ಕಾಣಿಸ್ತಿದೆ ಅಂತ, ಹೇಗೆ ಕಾಣಿಸುತ್ತೆ ಅಂತ. ಓಕೆನಾ? ಹೇಗೆ ಕಾಣಿಸ್ತಿದೆ? ಫೋಟೋದಲ್ಲಿ ಬ್ರೈಟಾಗಿ ಕಾಣಿಸ್ಲಿ ಅಂತ ಬಿಡ್ಲಾ ಏನೋ, ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹೋಗಿ ಇದನ್ನು ಇಟ್ಕೊಂಡಿದ್ದೀನಿ. ಸೊ ಓಕೆ, ಹೇಗೆ ಕಾಣಿಸ್ತಿದೆ, ಹೇಗೆ ಮೇಕಪ್ಪು ನಿಮಗೆ ಓಕೆನಾ, ಇಷ್ಟ ಆಯಿತಾ ಇಲ್ಲ ಇನ್ನೂ ಇಂಪ್ರೂವ್ಮೆಂಟ್ ಬೇಕಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೆಕ್ಸ್ಟ್ ನಾನು ಜ್ಯುವೆಲ್ರಿನ ವೇರ್ ಮಾಡ್ತಾಯಿದ್ದೀನಿ. ಜ್ಯುವೆಲ್ರಿ ನಂದು ಆ್ಯಕ್ಚುಲಿ ಗೋಲ್ಡೇ ಇತ್ತು, ಅದನ್ನೇ ಯೂಸ್ ಮಾಡೋಣ. Because ಈ ಪ್ರೀವಿಯಸ್ ನಾನು ಯಾವುದೇ ಶೂಟ್ಸಲ್ಲಾಗಲಿ ಏನಾಗಲಿ ನಾನು ಈ ಜ್ಯುವೆಲ್ರಿನ ಯೂಸ್ ಮಾಡಿರಲಿಲ್ಲ.
ಫಂಕ್ಷನ್ಸಿಗೆ ಯೂಸ್ ಮಾಡಿದ್ದೆ, ಬಟ್ ಶೂಟ್ಗೆ ಅಂತ ಯೂಸ್ ಮಾಡಿರಲಿಲ್ಲ. ಸೊ ಇದು ಒಂದ್ಸಲ ಟ್ರೈ ಮಾಡೋಣ, ನ್ಯಾಚುರಲ್ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಈ ಜ್ಯುವೆಲ್ರಿನ ವೇರ್ ಮಾಡ್ತಾಯಿದ್ದೀನಿ. ಹ್ಞೂ ನೋಡಿ, ಬ್ರೈಟಾಗಿ ಕಾಣಿಸುತ್ತೆ ಅಲ್ಲ? ಓಕೆ, ಇದು ನಾನು ಆ್ಯಕ್ಚುಲಿ ಅವಾಗಿಂದ ನಿಂತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಕೆಳಗಡೆ ಅಂದರೆ ನಾನು ಏನು ಡ್ರೆಸ್ ವೇರ್ ಮಾಡಿದ್ದೀನಿ ಅಂತ ಕ್ಲಿಯರಾಗಿ ಕಾಣಿಸ್ತಿಲ್ಲ. ನಾನು ಲಾಸ್ಟಲ್ಲಿ ಅದನ್ನು ಕಂಪ್ಲೀಟಾಗಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ, ಓಕೆನಾ? ಸೊ ಇದನ್ನು ಹಾಕ್ಕೊತಾ ಇದ್ದೀನಿ ಈಗ. ಸೊ ನೋಡಿ, ಇದು ಈ ಥರ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಇದು ಒಂದು ನೆಕ್ ಪೀಸ್ ಇದೆ ನಂದೇ. ಸೊ ಇದನ್ನು ಹಾಕ್ಕೊತೀನಿ, ಓಕೆನಾ? ಓಕೆ, ಇದು ಈ ಥರ ಕಾಣಿಸ್ತಾ ಇದೆ, ಓಕೆನಾ? ಸೊ ನೆಕ್ಸ್ಟು ನಾನು ಈ ಜುಮ್ಕಿ ವೇರ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಮೇಕಪ್ಪು ಸೆಟ್ ಆಗ್ತಾ ಆಗ್ತಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಸೊ ಓವರ್ ಆ್ಯಕ್ಟಿಂಗ್ ಅಂತ ಏನು ಅಂದ್ಕೋಬೇಡಿ. ನನಗೆ ಓವರ್ ಆ್ಯಕ್ಟಿಂಗ್ ಆಯಿತು ಅಂತ ಅಂದ್ರೂ ಗೈಸ್ ಕಮೆಂಟಲ್ಲಿ ಹೇಳಿ ಗೈಸ್, ನಾನು ಸರಿ ಮಾಡ್ಕೊತೀನಿ. ಆ್ಯಕ್ಚುಲಿ ನಾನು ಇದನ್ನು ಸ್ಟ್ರೈಟ್ ಮಾಡ್ಕೊಂಡಿದ್ದೆ, ನಂದು ಕರ್ಲಿ ಹೇರ್ಸ್ ಆಗಿರೋದ್ರಿಂದ ಅದು ಕರ್ಲಿ ಆಗೋಗ್ಬಿಟ್ಟೈತೆ. ಇನ್ನೊಂದ್ಸಲ ಸ್ಟ್ರೈಟ್ ಮಾಡ್ಕೊತೀನಿ. ಸಿ ನೋಡಿ. ಓಕೆ, ನೆಕ್ಸ್ಟ್ ಈಗ ಈ ಕಡೆ ಓಕೆ, ಜುವೆಲ್ಸ್ ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಬೆಲ್ಟು ಮತ್ತು ಟೀಕಾನ ನಾನು ಶಾಪಲ್ಲಿದೆ, ಶಾಪಲ್ಲಿ ಹಾಕ್ಕೊತೀನಿ, ಮನೇಲಿ ಅವೈಲಬಲ್ ಇಲ್ಲ. ಸೊ ಫೈನಲ್ ಲುಕ್ಕಲ್ಲಿ ನಿಮ್ಗೆ ತೋರಿಸ್ತೀನಲ್ಲ, ಆವಾಗ ನೋಡಿ. ಸೊ ನಾನು ನೆಕ್ಸ್ಟು ಬ್ಯಾಂಗಲ್ ಹಾಕ್ಕೊತಾ ಇದ್ದೀನಿ. ಸೊ ಬ್ಲೌಸ್ಗೆ ಮತ್ತು ಇದಕ್ಕೆ ಸೂಟ್ ಆಗಲಿ ಅಂತ ವೈಲ್ವೆಟ್ ಬ್ಯಾಂಗಲ್ನ ಹಾಕ್ಕೊತಾ ಇದ್ದೀನಿ ನಾನು. ಲಾಸ್ಟ್ ಟೈಮ್ ನಾನು ಒಂದು makeup ವಿಡಿಯೋ ಮಾಡಿದ್ದೆ, ಆಗ ಕೆಲವೊಂದು ಎಲ್ಲಿ ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತಿದ್ರು. ಬಟ್ ಇದನ್ನು ನಾನು ಲಿಂಕಲ್ಲಿ ಎಲ್ಲೂ ತೊಗೊಂಡಿಲ್ಲ, ನಾನು ಶಾಪಲ್ಲೇ ಹೋಗಿ ಡೈರೆಕ್ಟಾಗಿ ಪರ್ಚೇಸ್ ಮಾಡಿದ್ದೀನಿ. ಸೊ ಇದು ನಂದು ಬ್ಯಾಂಗಲ್ ಇತ್ತು, ಅದನ್ನು ಇದರ ಮಧ್ಯೆ ಹಾಕಿ ವೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನಿಸ್ತಿದೆ ಅಲ್ಲ? ಸೊ ಇದಾದಮೇಲೆ ನೆಕ್ಸ್ಟು ಡೈರೆಕ್ಟಾಗಿ ಫೈನಲ್ ಲುಕ್ ತೋರಿಸ್ತೀನಿ, ಓಕೆನಾ?
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.